ಶಾಪದಂತೆ ಭೂಲೋಕದಲ್ಲಿ ನೀನು ನದಿಯಾಗಿ ಹರಿಯಲೇಬೇಕು.
ಪರಿಹಾರ.
ಆದ್ರೆ ಒದಗಿ ಬಂದಂತಹ ಶಾಪವಾಕ್ಯವನ್ನಾದರೂ ವರವಾಕ್ಯವನ್ನಾಗಿ ಪರಿಣಮಿಸಬಹುದಂತೆ.
ಹೇಗೆ ಮುನಿಗಳೇ?
ಈ ಶಾಪವಾಕ್ಯ ಒದಗಿ ಬರಬೇಕಾದ್ರೆ ನೀನೇ ಕಾರಣರಾಗಿದ್ದೀಯಾ.
ಹ.
ಅಹಂಕಾರದ ಮಾತುಗಳನ್ನು ವ್ಯಕ್ತಪಡಿಸಿದ್ಯಾ.
ಹ.
ಭೂಲೋಕವನ್ನು ಸರಿಯಾಗಿ ಅರ್ಥವಿಸಿಕೊಂಡವಳು ನೀನಲ್ಲ ಎಂಬುದಾಗಿ ಸರಿಯಾಗಿ ಚೆನ್ನಾಗಿ ಅರ್ಥವಿಸಿಕೊಂಡೆ. ಯಾಕೆ ಬಲ್ಲೆಯ?
ಹ.
ಭೂಲೋಕದಲ್ಲಿ ಇಂತಹ ಜನರಿದ್ದಾರೆ ಎಂಬುದಾಗಿ ನೀನು ತಿಳಿಯಬೇಕಿದೆ. ಅದೆಷ್ಟೋ ಮಂದಿ ನಿನ್ನಂತಹ ಗೋವುಗಳನ್ನು ರಕ್ಷಣೆ ಮಾಡುವುದಕ್ಕಾಗಿ ತನ್ನ ಪ್ರಾಣವನ್ನಾದರೂ ಮುಡಿಪಿಟ್ಟು ನಿನ್ನ ಪ್ರಾಣವನ್ನು ಉಳಿಸುವುದಕ್ಕೋಸ್ಕರ ಕೆಲ ಯುವಕರು ಹಗಲು ರಾತ್ರಿ ಎನ್ನದೆ ಕಾಯ್ತಾರೆ. ಯಾಕೆ? ಗೋವಿಗೆ, ನಮ್ಮ ಭೂಮಿಗೆ, ಹೆಣ್ಣಿಗೆ ಯಾವುದೇ ಕಾರಣಕ್ಕೂ ಆಪತ್ತು ಬರಬಾರದೆಂಬ ಉದ್ದೇಶದಿಂದ. ಅಷ್ಟಲ್ಲದೆ ನಮ್ಮಲ್ಲಿ ಭೂಲೋಕದಲ್ಲಿ ಗೋವನ್ನು ಅಮ್ಮ ಎಂಬುದಾಗಿ ಸಂಬೋಧಿಸುತ್ತಾರೆ. ಯಾಕೆ ಬಲ್ಲೆಯ? ತನ್ನದಾದಂತಹ ಹಾಲಿನಿಂದ ಮಗುವೊಂದೇ ಮಗುವೊಂದ ಹಸಿವನ್ನು ನೀಗಿಸಬಹುದಂತೆ. ಅಷ್ಟಲ್ಲದೆ ಗಾವು ವಿಶ್ವಸ್ಯ ಮಾತರಹ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಗೋವಿನಲ್ಲಿ ಅದೆಷ್ಟೋ ದೇವತೆಗಳನ್ನು ಕಂಡಂತಹ ದೇಶ ನಮ್ಮದಾಗಿದೆ. ಅಂತಹ ಈ ಲೋಕದಲ್ಲಿ ನೀನು ನಾನಾ ರೀತಿಗೆ ಬೈದವಳಿದ್ಯ, ಜನ್ ನಿಂದಿಸಿದವಳಿದ್ಯ. ಅದಕ್ಕಾಗಿ ಸಿಟ್ಟಿಗೆದ್ದಂತಹ ನಾನು ಈ ರೀತಿಯ ಶಾಪವನ್ನು ಒದಗಿಸಿಕೊಟ್ಟಿದ್ದೇನೆ. ಚಿಂತಿಸದಿರು. ಮುಂದೆ ನೀನು ಭೂಲೋಕದಲ್ಲಿ ನದಿಯಾಗಿ ಹರಿದಂತಹ ಸಂದರ್ಭ ಆ ಜಗನ್ಮಾತೆ ನಿನ್ನುದರದಲ್ಲಿ ಹುಟ್ಟುವುದಕ್ಕಿದ್ದಾಳೆ.
ಹ.
ಆ ಕ್ಷೇತ್ರವು ಮುಂದಕ್ಕೆ ಪ್ರಸಿದ್ಧಿಯನ್ನು ಪಡೆಯುವುದಕ್ಕಿದೆ. ಹೋಗ ಮಗಳೇ, ಭೂಲೋಕದಲ್ಲಿ ನದಿಯಾಗಿ ಜಯಿಸು.
ಜಯ ಜಯ ಜಯ.